ತುಂಬ ಖುಷಿ ಆಗ್ತಾ ಇದೆ ಇಪ್ಪತ್ತ್ ಮೂರು ವರ್ಷದಿಂದ ನಾನು ಎದ್ದಿನೇ ಬೆಂಗಳೂರಲ್ಲಿ ನೋಡ್ತೀನಿ ನೋಡಿದ್ದೆ ಸೊ ಈ ಸಲ ತಿರ್ಗಾ ಮೈಸೂರಲ್ಲಿ ನೋಡ್ತಿದ್ದೆ ಅದು ಇನ್ನೂ ಖುಷಿ ಇದೆ ಜೊತೆಗೆ ಅವತ್ತು ಹೆಂಗಿತ್ತು ಕ್ರೇಸು ಅದಕ್ಕಿಂತ ಹೆಚ್ಚು ಕ್ರೇಜ್ ಇವತ್ತು ಕಾಣಿಸ್ತಾ ಇದೆ ಸೊ ಆ ಕ್ರೇಜ್ ಯಾವತ್ತು ಕಮ್ಮಿನೇ ಆಗಲ್ಲ ಇನ್ನೂ ಜಾಸ್ತಿ ಆಗ್ತದೆ

ಫಿಫ್ಟಿ ಪರ್ಸೆಂಟ್ ಮಾತ್ರ ಡೈಲಾಗ್ ಕೇಳಿರೋದು ಇನ್ನೊಂದು ಅರ್ಧ ಫಿಫ್ಟಿ ಪರ್ಸೆಂಟ್ ಕೇಳಿಸಿಲ್ಲ ತಿರ್ಗಾ ಇನ್ನೊಂದು ಕಡೆ ಹೋಗಿ ಸಿನಿಮಾ ನೋಡಬೇಕು ಯಾಕೆಂದರೆ ಕಂಪ್ಲೀಟಾಗಿ ಕ್ರಿಸ್ತನ ಎದ್ರು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಡ್ಯಾನ್ಸ್ ಮಾಡ್ತಾ ಇದ್ದರು ಹಾಡ್ತಾಯಿದ್ರು ಆ ಡೈಲಾಗ್ ಎಲ್ಲ ತಿರ್ಗಾ ಹೇಳ್ತಾಯಿದ್ರು ತುಂಬ ಖುಷಿ ಆಯ್ತು ನಾನಿದು ಆಲ್ಮೋಸ್ಟ್ ಇಡೀ ಸಿನಿಮಾ ಶೂಟಿಂಗ್ ಹೋಗಿದ್ದೆ ಸೊ ಏಯ್ಟಿ ಪರ್ಸೆಂಟ್ ಆಫ್ ದ ಸಿನ್ಮಾ ಶೂಟಲ್ಲೇ ಇದೆ ಶೂಟಲ್ಲೇ ಲೈವ್ ಆಗೇ ಇಡೀ ಸಿನಿಮಾನ ನೋಡಿದ್ದೀನಿ ಸೊ ಅವತ್ತಿದ್ದು ಸಂತೋಷನ ಬೇರೆ ಇವತ್ತು ಆಗಿದ್ದ ಒಂದು ಪಾವ ಫೀಲಿಂಗೇ ಬೇರೆ ಅದೇ ಅವ್ರ ಬಗ್ಗೆ ಹೇಳೋಕ್ಕೆ ಆಗಲ್ಲ ಪ್ರೀತಿ ಯಾವಾಗಲೂ ಅವರಿಂದ ಹೆಚ್ಚು ಜಾಸ್ತಿ ಆಗ್ತಾನೇ ಇರುತ್ತೆ ಸೊ ಅದಕ್ಕೆ ನಾವೆಲ್ಲ ಚಿನ್ನ ಜಾಸ್ತಿ ಮಾತಾಡೋಕ್ಕಲ್ಲ ಕೆಂಪಿದೆ ಹಾಂ ಸೆವೆಂಟೀನ್ ಎಲ್ಲ ಜನರು ಕಂಟಿರುವ ಸ್ಟುಡಿಯೋ ಬರ್ತಿದ್ದಾರೆ ನೀವು ಎಲ್ಲ ಕೂಡ ಬನ್ನಿ ತುಂಬ ಖುಷಿ ಆಯಿತು ಇವಾಗ ಬಂದು ಅವ್ರ ಜೊತೆ ಆಫೀಸಲ್ಲಿ ಕೂತಿದ್ವಿ ಅವ್ರು ಈ ಥಿಯೇಟರಿನ ಕಂಪ್ಲೀಟ್ ಹಿಸ್ಟ್ರಿ ಹೇಳಿದ್ರು ನೈನ್ಟೀನ್ ಫಾರ್ಟಿ ಏಟ್ ಫಾರ್ಟಿ ಸೆವೆನಲ್ಲಿ ಸ್ಟಾರ್ಟ್ ಮಾಡಿದ್ದು ಅಂತ ಜೊತೆಗೆ ಒಂದು ಸ್ವಲ್ಪ ದಿನದಿಂದ ನನ್ನ ಸಿನಿಮಾ ಒಂದು ಸಳ್ಳ ಪ್ರೇಮ ಕೂಡ ಕಥೆನು ಇಲ್ಲೇ ರಿಲೀಸ್ ಆಗಿತ್ತು ಆವಾಗ ಕೂಡ ನಾನು ಥಿಯೇಟರ್ಗೆ ಬಂದಿದ್ದೆ ಈ ಥಿಯೇಟರ್ ಅಂದರೆ ನನಗೆ ಪೆಪ್ಪೆ ಪೆಪ್ಪೆ ಕೂಡ ರಿಲೀಸ್ ಆಯಿತು ಈ ಥಿಯೇಟ್ರ್ ಅಂದರೆ ನನಗೆ ತುಂಬ ಇಷ್ಟ ಈ ರೋಡಲ್ಲಿ ಹೋದಾಗೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀನಿ ಸೊ ಇವತ್ತು ಇಲ್ಲಿ ಬಂದು ಚಿಕ್ಕಪ್ಪನ ಸಿನಿಮಾ ನೋಡೋಕ್ಕೆ ಇನ್ನೂ ಹೆಚ್ಚು ಖುಷಿ ಆಗ್ತಿದೆ ಸೊ ಅವರತ್ರ ಹಂಚ್ಕೊಂಡೆ ತುಂಬಾ ಖುಷಿ ಆಯ್ತು ಅವ್ರನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು ಎಲ್ಲರೂ ಬೆಂಗಳೂರು ನಮ್ಮ ತಂದೆ ಬೆಂಗಳೂರಲ್ಲಿ ಹೋಗಿದ್ದಾರೆ